ರಮೇಶ್ ಬಹಳ ಹಸಿವೆಯಿಂದ ಮನೆಗೆ ಬರುತ್ತಾನೆ. ಬರಬರುತ್ತಲೇ ಮನೆಗೆ ಬೇಕಾದ ಸಾಮಾನು ಕೂಡ ತಗೊಂಡ್ಬರ್ತಾನೆ ರಮೇಶ್. ಮನೆಗೆ ಬರುವ ಹೊತ್ತಿಗೆ Anamika ಅನ್ನ ಮಾಡ್ತಾ ಕಾಣಿಸುತ್ತಾಳೆ. ಅದನ್ನು ನೋಡಿದ ರಮೇಶ್, Anamika, ಮನೇಲಿ ಅಕ್ಕಿ ಆಗಿ ಹೋಗಿತ್ತಲ್ಲ, ಮತ್ತೆ ಅನ್ನ ಹೇಗೆ ಮಾಡ್ತಾ ಇದೀಯಾ? ಪಾಪ ಅತ್ತೆಗೆ ತುಂಬಾ ಹಸಿವೆ ಆಗ್ತಾ ಇದೆ ಅಂತ ಹೇಳಿದ್ರೆ ಪಕ್ಕದ ಮನೆಯವ್ರ ಹತ್ರ ಸ್ವಲ್ಪ ಅಕ್ಕಿ ತಗೊಂಬಂದಿರಿ. ಅತ್ತೆ ಪರಿಸ್ಥಿತಿ ನಿಜಕ್ಕೂ ಚೆನ್ನಾಗಿಲ್ಲ. ರಾತ್ರಿ ಎಲ್ಲ ಕೆಮ್ತಾನೇ ಇದ್ರು. ದಿನಾನು ಮಳೆ ಬೀಳ್ತಾ ಇರೋದ್ರಿಂದ ಚಳಿನ ತಡೀಲಾರ್ದೆ ಹೋಗ್ತಾ ಇದ್ದಾರೆ ಅತ್ತೆ. ಇನ್ನೊಂದು ಕಡೆ ಹಸಿವೆಯ ನೋವು ಕೂಡ ಅತ್ತೆಗೆ ತುಂಬಾ ನೋವು ಕೊಡ್ತಾ ಇದೆ. ದೇವ್ರೆ, ಇನ್ನು ಮಗನಾಗಿ ನಾನು ಏನು ಮಾಡಲಾರ್ದೆ ಹೋಗ್ತಾ ಇದ್ದೀನಿ. ನನಗೆ ಯಾಕೆ ಇಂತಹ ಬದುಕು ಕೊಟ್ಟೆ ತಂದೆ ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾನೆ ರಮೇಶ್. ತನ್ನ ಗಂಡನ ದುಃಖವನ್ನು ನೋಡಿ ಸಮಾಧಾನಿಸುತ್ತಾ ಇರ್ತಾಳೆ Anamika. ನೋಡಿ, ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ. ಈ ಸಮಯದಲ್ಲಿ ನೀವು ಧೈರ್ಯವಾಗಿರ್ಬೇಕು ರೀ. ಈ ಕಷ್ಟಗಳೆಲ್ಲ ಶಾಶ್ವತ ಅಲ್ಲ. ನೀವು ಹೀಗೆ ದುಃಖ ಪಡ್ತಾ ಇದ್ರೆ ಹೇಗೆ ಹೇಳಿ? ಏನ್ ಮಾಡೋದ್ಯ Anamika? ಅಮ್ಮ ನನ್ನನ್ನ ಓದಿಸ್ತೀನಿ ಅಂದ್ರೆ ನಾನು ಆ ದಿನದಲ್ಲಿ ಓದ್ಕೊಳ್ಳಲಾರ್ದೆ ಹೋದೆ. ಹಾಗೆ ಓದಿದ್ದಿದ್ರೆ ಈ ಹೊತ್ತಿಗೆ ಎಲ್ಲೋ ಕೆಲಸದಲ್ಲಿ ಸೇರಿ ತುಂಬಾ ಸಂಪಾದಿಸ್ತಾ ಇದ್ದೆ. ಈ ಹೊಲದ ಕೆಲಸ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪವೇ ಸ್ವಲ್ಪ ದುಡ್ಡಿನಿಂದ ಕುಟುಂಬನ ಎಳಿಲಾರ್ದೆ ಹೋಗ್ತಾ ಇದ್ದೀನಿ. ಅಮ್ಮಂಗೆ ಒಂದ್ ಕಡೆ ಕಾಯಿಲೆ ಬಂದಿದೆ, ಔಷಧಿ ಮಾಡಿಸ್ಲಿಕ್ಕೆ ಕೂಡ ನನ್ನ ಹತ್ರ ದುಡ್ಡಿಲ್ಲ. ಮತ್ತೊಂದ್ ಕಡೆ ಅಮ್ಮನ ಆರೋಗ್ಯ ದಿನ ದಿನಕ್ಕೂ ಕ್ಷೀಣಿಸ್ತಾ ಇದೆ. ಇಲ್ನೋಡು, ರಾತ್ರಿ ಎಲ್ಲ ಕೂಲಿ ಕೆಲ್ಸಕ್ಕೆ ಹೋಗಿ ಬಂದ ದುಡ್ಡಿನಿಂದ ಮನೆಗೆ ಬೇಕಾದ ಸಾಮಾನ್ ತಂದಿದ್ದೀನಿ, ತಗೋ. ಸರಿ ಕಣ್ರಿ, ನೀವಲ್ಲಿ ಕೂತ್ಕೊಳ್ಳಿ, ನಿಮ್ಗೆ ತಿನ್ನೋದಕ್ಕೆ ಬಡಿಸ್ತೀನಿ. ಮಳೆ ಬರುವ ಹಾಗಿದೆ ಅಲ್ಲ, ಈ ಒಳಗೆ ಬಿಸಿ ಬಿಸಿಯಾಗಿ ತಿನ್ನಿ. Anamika ರಮೇಶ್ ಮಾತನಾಡಿಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಅಲ್ಲಿಗೆ ಶಾರದಾ ಬರುತ್ತಾಳೆ. ಕೆಮ್ಮುತ್ತಾ ಬರುತ್ತಿರುವ ಶಾರದಾ ತನ್ನ ಮಗ ರಮೇಶ್ನನ್ನು ನೋಡಿ, ಅರೇ ಮಗನೇ, ರಾತ್ರಿ ಎಲ್ಲ ಎಲ್ಲಿಗೆ ಹೋಗಿದ್ಯೋ? ಮುಖ ಎಲ್ಲ ಹಾಗೋಗೋಗಿದೆ, ತಿಂದ್ಯೋ ಇಲ್ವೋ? ಹೀಗೆ ಕೂತ್ಕೊಮ್ಮ, ಇಬ್ರು ತಿನ್ನೋಣ. Anamika, ನೀನು ಕೂಡ ಬಡಿಸ್ಕೋ. ಹಾಗೆ ಮೂವರು ಕೂತ್ಕೊಂಡು ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಇಷ್ಟರಲ್ಲಿ ಕೆಮ್ಮುತ್ತಾ ಇರ್ತಾಳೆ ಶಾರದಾ. ತನ್ನ ತಾಯಿ ಹಾಗೆ ಕೆಮ್ಮುತ್ತಾ ಕಷ್ಟಪಡುವುದನ್ನು ನೋಡಲಾರದೆ ಹೋಗ್ತಾನೆ ರಮೇಶ್. ಅಮ್ಮ, ಈ ಪಾಪಿಷ್ಟ ಮಗನನ್ನು ಯಾಕಮ್ಮ ಹೆತ್ತೆ? ನಿನಗೆ ನಾನು ಔಷಧಿ ಕೂಡ ಮಾಡಿಸಲಾರ್ದೆ ಹೋಗ್ತಾ ಇದ್ದೀನಿ. ಕನಿಷ್ಠ ನಿನಗೆ ಹೊಟ್ಟೆ ತುಂಬಾ ಊಟ ಕೂಡ ಹಾಕಲಾರ್ದೆ ಹೋಗ್ತಾ ಇದ್ದೀನಿ. ಆ ಕಡೆ ಮಗನಾಗಿ ನಿನಗೆ, ಈ ಕಡೆ ಗಂಡನಾಗಿ ಅನಾಮಿಕಂಗೆ ಏನು ಮಾಡಲಾರ್ದೆ ಹೋಗ್ತಾ ಇದ್ದೀನಮ್ಮ. ಅರೇ ಮಗನೇ, ಹಾಗೆ ಹತ್ರ ಹೇಗೋ, ಗಂಡು ಅಂದ ಮೇಲೆ ಆ ದುಃಖನೆಲ್ಲ ಸಹಿಸ್ಬೇಕು. ಈ ಲೋಕದಲ್ಲಿ ಅತ್ಯಂತ ದರಿದ್ರವಾದ ಜೀವನ ಅಂತ ಯಾರದ್ದಾದ್ರೂ ಇದ್ದೆ ಅಂದ್ರೆ ಅದು ಗಂಡಸ್ರದ್ದೇ ಕಣೋ. ಹುಟ್ಟಿದಾಗಿನಿಂದ ಗಂಡು ಗಂಡು ಅಂತ ಬೆಳೆಸ್ತೀವಿ. ಆ ನಂತರ ಖಚಿತವಾಗಿ ಕೆಲಸ ಮಾಡಿ ಕುಟುಂಬವನ್ನು ನೋಡ್ಕೊಳ್ಳುವ ಜವಾಬ್ದಾರಿ ಕೊಡ್ತೀವಿ. ನೋವು ಆದ್ರೆ ಅಳ್ಬಾರ್ದು ಅಂತ ಕೂಡ ಹೇಳ್ತೀವಿ. ಕಷ್ಟಗಳಿಗೆ ಅಭ್ಯಾಸ ಹೊಂದಬೇಕು ಅಂತ ಹೇಳ್ತೀವಿ. ಚಿಕ್ಕಂದಿನಿಂದಲೇ ನಿಮ್ಮೆಲ್ಲರನ್ನು ಸೇವಕನಾಗಿ ಬದುಕು ಅಂತಾನೆ ಹೇಳ್ತೀವಿ.
ನಿನಗಂತೂ ಸ್ವೇಚ್ಛೆ ಇರೋದಿಲ್ಲ, ಆದ್ರೆ ಅದನ್ನ ಹಚ್ಕೊಳ್ಳುವವರು ಕೂಡ ಇರಲ್ಲ ಬಿಡು. ಆ ಮಾತುಗಳೆಲ್ಲ ಈಗ ಏನಕ್ಕಮ್ಮ, ಮೊದ್ಲು ತಿನ್ನು. ಅತ್ತೆ, ನೀವು ಬೇಗ ತಿನ್ಬಿಡಿ, ಮಳೆ ಬರೋ ಹಾಗಿದೆ. ನಮ್ಮದು ಗುಡಿಸಲಲ್ವಾ, ಈ ಮನೆಯೊಳಗೆ ಮಳೆ ನೀರು ಬರುತ್ತೆ. ಅದಕ್ಕೆ ಮೇಲ್ಛಾವಣಿ ಸರಿ ಮಾಡ್ಸಿದ್ರೆ ಚೆನ್ನಾಗಿರುತ್ತೆ ರೀ. ಮೊದಲು ಆ ಕೆಲ್ಸ ಮಾಡ್ತೀರಾ ಈ ದಿನ? ಹಾಗೆ Anamika, ಮಾಡ್ತೀನಿ. ಅಂದಹಾಗೆ ನಿನಗೊಂದ್ ವಿಷಯ ಹೇಳ್ಬೇಕು ಮಗನೇ. 2 ದಿನದಿಂದ ನನಗೆ ತುಂಬಾ ಕಷ್ಟ ಅನಿಸ್ತಾ ಇದೆ. ನಿನ್ ಜೊತೆ ಆ ವಿಷಯ ಹೇಳ್ಬಾರ್ದು ಅಂದ್ಕೊಂಡೆ, ಆದ್ರೆ ಹೇಳ್ತಾ ಇದ್ದೀನಿ. ನಿನ್ನೆ ನನಗೆ ಬಾಯಿಂದ ರಕ್ತ ಕೂಡ ಬಂತು. ನೋಡ್ತಾ ಇದ್ರೆ ಹೆಚ್ಚು ಕಾಲ ಬದುಕೋ ಹಾಗೆ ಕಾಣಿಸ್ತಾ ಇಲ್ಲ. ಅಮ್ಮ, ಈಗ ಹೇಗಿದೆ ಅಮ್ಮ? ಈಗ ಪರವಾಗಿಲ್ಲ ಬಿಡು. ನಾನ್ ಹೇಳೋದನ್ನ ಕೇಳು ಮಗನೇ. ಒಂದು ವೇಳೆ ನಾನು ಸತ್ರೆ ಮಾತ್ರ ನೀನು ಅಳಬಾರ್ದು. ನನಗೆ ದಹನ ಕ್ರಿಯೆ ಮಾಡೋದಕ್ಕೆ ಕೂಡ ನಿನ್ ಹತ್ರ ದುಡ್ಡಿಲ್ಲ ಅಂತ ನನಗ್ ಗೊತ್ತು. ಅದಕ್ಕೆ ಆ ಹೊಲದ ಹತ್ರ ಬಹಳ ಮರಗಳು ಬಿದ್ದೋಗಿದೆ. ಅಲ್ಲಿಗೆ ನನ್ನ ಕರ್ಕೊಂಡು ಹೋಗಿ ಅಲ್ಲೇ ನನ್ನ ಅಂತ್ಯಕ್ರಿಯೆ ಮಾಡು. ಆ ಘಟ್ಟದಲ್ಲಿ ನನ್ಗೆ ಚಿತೆ ಇಡಪ್ಪ ಮಗನೇ. ಆದ್ರೆ ಒಂದೇ ಒಂದು ಕೋರಿಕೆ ಇದೆ ಕಣೋ, ಸತ್ತು ಹೋಗೋ ಒಳಗೆ ಚೆನ್ನಾಗಿ ಊಟ ಮಾಡ್ಬೇಕು. ಅನ್ನ, ಸಾರು, ಚಿಕನ್ನು, ಮಟನ್ನು, ಮೊಸರನ್ನ, ಹೀಗೆ ತರತರವಾದ ಅಡಿಗೆ ತಿನ್ಬೇಕು ಅಂತಿದೆ ಕಣೋ. ನಮ್ಮಂತಹ ಬಡವರು ಅದ್ರ ಬಗ್ಗೆ ಆಲೋಚಿಸ್ಬಾರ್ದಲ್ವಾ? ಸರಿ ಬಿಡು, ಇನ್ನು ನಾನು ಸತ್ತೋದ್ರೆ ನಿನಗೊಂದು ಸಮಸ್ಯೆ ತೀರುತ್ತೆ. ಅದಕ್ಕೆ ತಕ್ಷಣ ಸತ್ತು ಹೋಗ್ಬೇಕು ಅಂತ ಕೋರ್ಕೋತಾ ಇದ್ದೀನಿ ಆ ದೇವ್ರನ್ನ. ಅತ್ತೆ, ನೀವ್ ಹಾಗೆ ಮಾತಾಡಿದ್ರೆ ಹೇಗತ್ತೆ? ಅವ್ರು ಈಗ್ಲೇ ಕುಗ್ಗಿ ಹೋಗ್ತಾ ಇದ್ದಾರೆ. ಯಾರು ಇಲ್ಲದವರಿಗೆ ಆ ದೇವರೇ ದಿಕ್ಕು. ಏನೇನು ನಡಿಬೇಕು ಅಂತ ಬರ್ದಿದ್ರೆ ಹಾಗೆ ನಡೆಯುತ್ತೆ. ನೀವೇನು ಆಲೋಚಿಸ್ಬೇಡಿ, ತಿಂದ್ಬಿಟ್ಟು ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ಹಾಗೆ ಅಮ್ಮ, ಅವನು ಸಾಮಾನು ತಂದಾಗಿದೆ ಅಲ್ಲ, ಅದನ್ನ ಜಾಗೃತಿಯಾಗಿ ಉಪಯೋಗಿಸು. ಸುಮಾರಾಗಿ 2 ತಿಂಗಳವರೆಗೂ ಆ ಸಾಮಾನು ಉಪಯೋಗಕ್ಕೆ ಬರಬೇಕು. ಹಾಗೆ ಅತ್ತೆ, ಅದೆಲ್ಲ ನಾನು ನೋಡ್ಕೋತೀನಿ. ನೀವು ಹೋಗಿ ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ಹಾಗೆ Anamika ಹೇಳಿದ್ದರಿಂದ ಅನ್ನ ತಿಂದ ನಂತರ ಶಾರದಾ ಹೋಗಿ ಮಲಗುತ್ತಾಳೆ. ಗುಡಿಸಲಿನ ಮನೆ ಚಿಕ್ಕದು ಆಗಿದ್ದರಿಂದ ಮತ್ತೊಂದು ಕಡೆ ರಮೇಶ್ ಅನಾಮಿಕರು ತಿನ್ನೋದನ್ನ ಪೂರ್ತಿ ಮಾಡಿ ಮನೆ ಹೊರಗೆ ಬರುತ್ತಾರೆ. ಅನಾಮಿಕಳನ್ನು ನೋಡಿ ಬೋರನೆ ಅಳುತ್ತಾನೆ ರಮೇಶ್. Anamika ತನ್ನ ಗಂಡನನ್ನು ಹಿಡ್ಕೊಂಡು ಸಮಾಧಾನಿಸುತ್ತಾಳೆ. ನಾನೇನು ಮಾಡಲಾರ್ದೆ ಹೋಗ್ತಾ ಇದ್ದೀನಿ Anamika, ಅಮ್ಮನ ಹಾಗೆ ನೋಡ್ತಾ ಇದ್ರೆ ನನ್ನಿಂದ ಆಗ್ತಾ ಇಲ್ಲ. ಸುಮ್ನೆ ರೀ, ಅಳಬೇಡಿ, ಸುಮ್ನಿರಿ. ತರತರದ ಅಡಿಗೆ ಮಾಡಿ ಅಮ್ಮನ ಮುಂದೆ ಇಡ್ಬೇಕು ಅಂತಿದೆ. ಅದನ್ನ ತಿಂತಾ ಇದ್ರೆ ಅಮ್ಮನ ನೋಡ್ಬೇಕು ಅಂತಿದೆ. ಆದ್ರೆ ನಾನು ಅದನ್ನು ಮಾಡಲಾರ್ದೆ ಹೋಗ್ತಾ ಇದ್ದೀನಿ. ಆಕೆ ಪರಿಸ್ಥಿತಿ ನೋಡ್ತಾ ಇದ್ರೆ ಆಕೆಗೆ ಆಸೆನೇ ಇಲ್ದ ಹಾಗಿದೆ. ಏನೋ ಒಂದು ಮಾಡ್ಬೇಕು Anamika, ಆದ್ರೆ ಏನ್ ಮಾಡ್ಬೇಕು ಗೊತ್ತಾಗದ ನಿಸ್ಸಹಾಯಕ ಸ್ಥಿತಿನಲ್ಲಿದ್ದೀನಿ. ಯಾವ ತಾಯಿಗಾದ್ರೂ ನನ್ನಂತ ಮಗ ಇರಬಾರ್ದು Anamika, ಇರಬಾರ್ದು. ನೋಡಿ, ನಿಮಗೆ ನೀವೇ ಎಲ್ಲಾನು ಅಂದ್ಕೋಬೇಡಿ. ನಿಮಗೆ ಈಗ ಏನ್ ಬೇಕು? ಅತ್ತೆಗೆ ಅಡಿಗೆ ಮಾಡಿ ಕೊಡೋದೇ ಅಲ್ವಾ ಬೇಕಾಗಿದ್ದು? ಅಂದ್ರೆ ಈಗ್ಲೇ ಅದನ್ನ ಮಾಡ್ತೀನಿ. ಹೇಗೆ ಮಾಡ್ತೀಯ Anamika? ನಮ್ಮ ಹತ್ರ ಸಾಮಾನ್ ಕೂಡ ಇಲ್ವಲ್ಲ. ನೀವೀಗ್ಲೇ ಸ್ವಲ್ಪ ಅಡಿಗೆ ಸಾಮಾನ್ ತಗೊಂಬಂದಿದ್ದೀರಲ್ಲ, ಅದರಿಂದನೇ ಮಾಡಬೇಕಾದ್ದು ಮಾಡ್ತೀನಿ. ಹಾಗೆ Anamika ರಮೇಶ್ ತೆಗೆದುಕೊಂಡು ಬಂದ ಸಾಮಾನಿನಿಂದ ಕೆಲವು ತರದ ಅಡಿಗೆಯನ್ನು ಮಾಡೋದಕ್ಕೆ ಶುರು ಮಾಡುತ್ತಾಳೆ.
ಮತ್ತೊಂದು ಕಡೆ ಮಳೆ ಬೀಳ್ಲಿಕ್ಕೆ ಶುರುವಾಗುತ್ತೆ. ಜೋರಾದ ಮಳೆ ಬೀಳ್ತಾ ಇದ್ರೆ ಆ ದಾರಿಯಲ್ಲಿ ಹೋಗುವವರೆಲ್ಲ ಆ ಗುಡಿಸಲಿನ ಹತ್ರ ಇರುವ ಮರದ ಹತ್ರ ಸೇರ್ಕೋತಾ ಇರ್ತಾರೆ. ಮತ್ತೊಂದು ಕಡೆ ಹುಲ್ಲಿನ ಗುಡಿಸಿನಲ್ಲಿ Anamika ಅಡುಗೆ ಮಾಡ್ತಾ ಇರ್ತಾಳೆ. ಆ ಅಡಿಗೆಯ ವಾಸನೆಗೆ ಆ ಮರದ ಕೆಳಗೆ ಇರುವವರ ಹತ್ರ ಹೋಗುತ್ತೆ. ಅದ್ರಲ್ಲಿರುವ ರಂಗಯ್ಯ ವಾಸನೆಗೆ ಮೈಮರೆತು ಹೋಗುತ್ತಾನೆ. ಹಬ್ಬಬ್ಬಾ, ಏನ್ ವಾಸನೆ, ಏನ್ ವಾಸನೆ! ಆ ವಾಸನೆ ಎಳ್ಕೋತಾ ಇದ್ರೆ ನನಗೆ ಬಾಯಲ್ಲಿ ನೀರ್ ಬರ್ತಾ ಇದೆ. ಹೋಗಿ ಒಂದು ಪಟ್ಟು ಹೊಡಿಬೇಕು ಎಂದು ರಂಗಯ್ಯ ಆ ಗುಡಿಸಲಿನ ಹತ್ರ ಹೋಗುತ್ತಾನೆ. ಅಲ್ಲಿ Anamika ಅಡಿಗೆ ಮಾಡೋದನ್ನ ನೋಡ್ತಾನೆ. ಅಮ್ಮ, ನಿಮ್ಮ ಅಡಿಗೆ ಘಮಘಮ ತುಂಬಾ ಚೆನ್ನಾಗಿದೆ. ಅದನ್ನ ಎಷ್ಟಕ್ ಮಾರ್ತಾ ಇದ್ದೀರಾ ತಕ್ಷಣ ಹೇಳಿ. ಈ ಮಳೆಯಲ್ಲಿ ಅದನ್ನ ತಿಂತಾ ಇದ್ರೆ ಚೆನ್ನಾಗಿರುತ್ತೆ ಅಂದ್ಕೋ. ತಗೋ ಈ ದುಡ್ಡು ತಗೋ, ತಕ್ಷಣ ಅಡಿಗೆನ ತಟ್ಟೆಲಿಟ್ಟು ಕೊಡಮ್ಮ. ಅಯ್ಯೋ, ಇದು ಮಾರೋದಕ್ಕೆ ಅಲ್ಲ ರೀ, ನಾನು ಮನೆಯಲ್ಲಿ ತಿನ್ನೋದಕ್ಕೆ ಮಾಡ್ಕೋತಾ ಇದ್ದೀವಿ. ಭಲೇ ಭಲೇ ಹುಡುಗಿ, ಸರಿ ಬಿಡು, ನೀವು ತಿನ್ನೋ ಅಡ್ಗೆನೆ ನಂಗೆ ಕೊಡಮ್ಮ, ನಾನ್ ದುಡ್ಡು ಕೊಡ್ತಾ ಇದ್ದೀನಲ್ಲ, ತಗೊಂಡು ಅದನ್ನ ತಟ್ಟಲ್ಲಿ ಹಾಕಿ ಕೊಡು. ಹಾಗೆ ರಂಗಯ್ಯ ಪದೇ ಪದೇ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇಷ್ಟರಲ್ಲಿ ಅಲ್ಲೇ ಇರುವ ರಮೇಶ್, Anamika ದುಡ್ಡು ಕೊಡ್ತಾ ಇದ್ದೀನಿ ಅಂತನಲ್ಲ, ತಗೋ Anamika, ತಗೊಂಡು ಅವನಿಗೆ ಬೇಕಾದ್ದೇನೋ ಕೊಡು. ಆ ದುಡ್ಡಿನಿಂದ ಅಮ್ಮಂಗೆ ಏನಾದ್ರೂ ತಗೊಂಬಂದ್ ಕೊಡೋಣ. ಹೌದು ರೀ, ಹಾಗೆ ಮಾಡೋಣ. ತಗೊಳ್ಳಿ ಅಯ್ಯ, ತಟ್ಟೆಯಲ್ಲಿ ಹಾಕೊಟ್ಟಿದ್ದೀನಿ, ತಿನ್ನಿ. ಹಾಗೆ Anamika ತಟ್ಟೆಯಲ್ಲಿ ತಾನು ಮಾಡಿದ ಅಡಿಗೆಯನ್ನು ಹಾಕಿ ರಂಗಯ್ಯನಿಗೆ ಕೊಡುತ್ತಾಳೆ. ಅದನ್ನು ತಿಂದ ನಂತರ ರಂಗಯ್ಯ ಬಹಳ ಸಂತೋಷಿಸುತ್ತಾನೆ. ತುಂಬಾ ಅದ್ಭುತವಾಗಿ ಮಾಡಿದ್ಯಮ್ಮ, ಮಹಾ ಅದ್ಭುತ ಅಂದ್ಕೋ. ತಗೋ, ನಿನಗೆ ಎಷ್ಟು ಕೊಟ್ರು ಕಡಿಮೆನೆ, ತಗೋಮ್ಮ. ಹಾಗೆ ರಂಗಯ್ಯ ದುಡ್ಡು ಕೊಡುತ್ತಾನೆ. ಆ ದುಡ್ಡನ್ನು ತೆಗೆದುಕೊಂಡ Anamika ಬಹಳ ಸಂತೋಷಿಸುತ್ತಾಳೆ. ರಂಗಯ್ಯ ಅಲ್ಲಿಗೆ ಬರುವುದರಿಂದ ಮತ್ತೆ ಕೆಲವರು ಕೂಡ ಅಲ್ಲಿಗೆ ಬಂದು Anamika ಮಾಡಿದ ಅಡಿಗೆಯನ್ನ ತಿನ್ನಬೇಕು ಅಂತ ಕೇಳ್ತಾರೆ. ಅವರ ಹತ್ರ ಕೂಡ ದುಡ್ಡನ್ನು ತೆಗೆದುಕೊಂಡು Anamika ಅವರಿಗೆ ಅಡಿಗೆ ಕೊಡುತ್ತಾಳೆ. ಅದನ್ನು ಗಮನಿಸಿದ ರಂಗಯ್ಯ, ನೋಡಮ್ಮ, ನೀನು hotel ವ್ಯಾಪಾರ ಏನಾದ್ರೂ ಮಾಡಿದೆ ಅಂದ್ರೆ ನಿನಗೆ ಒಳ್ಳೆ ಆದಾಯ ಬರುತ್ತಮ್ಮ. ಹೌದು ರೀ, ನಂಗೂ ಅದೇ ಅನಿಸ್ತಾ ಇದೆ. ಆದ್ರೆ ಏನ್ ಮಾಡ್ಲಿ, hotel ನಡ್ಸೋದಕ್ಕೆ ನನ್ನ ಹತ್ರ ದುಡ್ಡೇ ಇಲ್ಲ. ಇಲ್ ನೋಡು, ಈಗ ಬಂದಿದೆ ಅಲ್ಲ, ಅದರಲ್ಲಿ ಸ್ವಲ್ಪ ಎತ್ತಿಟ್ಕೊಳ್ಳಿ, ಮತ್ತೆ ಸ್ವಲ್ಪ ದುಡ್ಡಿನಿಂದ ಸಾಮಾನ್ ತಂದ್ಕೊಂಡು ಅಡಿಗೆ ಮಾಡಿ ಮಾರಿಯಮ್ಮ, ಮಾರಿ. ಹಾ ಹಾ, ನೀವ್ ಹೇಳಿದ ವಿಧಾನ ತುಂಬಾ ಚೆನ್ನಾಗಿದೆ ರೀ, ಅದ್ಭುತವಾಗಿದೆ. ನೋಡು ಮಗನೇ, ವ್ಯಾಪಾರ ಮಾಡುವವನು ಯಾವಾಗಲೂ ರಾಜನ ಹಾಗೆ ಬದುಕುತ್ತಾನೆ. ನಮ್ಮ ಹಾಗೆ ಕೆಲಸ ಮಾಡುವವರು ಮಾತ್ರ ಯಾವತ್ತೂ ಸೇವಕರಾಗೇ ಇರ್ಬೇಕು. ಆದ್ರಿಂದ ನೀವು ಈ hotel ವ್ಯಾಪಾರ ಶುರು ಮಾಡಿ. ಬೇಕು ಅಂದ್ರೆ ನಾನು ನಿಮಗೆ ಸ್ವಲ್ಪ ದುಡ್ಡು ಕೊಡ್ತೀನಿ. ಅಂದ್ರೆ ಸಾಲವಾಗಿ ಕೊಡ್ತೀರಾ? ಸಾಲ ಅಲ್ಲಮ್ಮ, ನಾನು ದಿನವೂ ನಿಮ್ಮ hotel ಗೆ ಬಂದು ತಿಂತೀನಿ. ಆ ದುಡ್ಡನ್ನ ಅದಕ್ಕೆ ಜಮಾ ಮಾಡ್ಕೊಳ್ಳಿ. ನೀವು ನಮಗೆ ತುಂಬಾ ಮಾಡ್ತಾ ಇದ್ದೀರಾ ಅನ್ಸುತ್ತೆ. ನಿಮ್ಮ ಋಣನ ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ. ನಿಜಕ್ಕೂ ನಿಮ್ಮ ಕಾಲಿಗೆ ಬಿದ್ರೂ ತಪ್ಪಿಲ್ಲ ರೀ. ಅರೆ ರೇ, ನನ್ನ ದೇವರನ್ನ ಮಾಡಬೇಡಿ ಅಮ್ಮ, ನಾನು ಕೂಡ ನಿಮ್ಮ ಹಾಗೆ ಮನುಷ್ಯನೇ ಅಲ್ವಾ. ತಗೊಳ್ಳಿ, ಇನ್ನೂ ಸ್ವಲ್ಪ ದುಡ್ಡು ತಗೊಳ್ಳಿ. ದಿನಾನು ನಿಮ್ಮ ಗುಡಿಸಲಿನ ಹತ್ರ ಬಂದು ತಿಂದು ಹೋಗ್ತೀನಿ. ಬಹಳ ಸಂತೋಷ ಅಯ್ಯ, ಹಾಗೆ ರಂಗಯ್ಯ ಕೊಟ್ಟ ದುಡ್ಡಿನಿಂದ ಸಾಮಾನು ತೆಗೆದುಕೊಂಡು ಬರ್ತಾರೆ ರಮೇಶ್. Anamika ದುಡ್ಡಿನಿಂದ ವ್ಯಾಪಾರ ಶುರು ಮಾಡುತ್ತಾಳೆ. ಶಾರದ ಕೂಡ ತನ್ನ ಬಡ ಸೊಸೆಯ ವ್ಯಾಪಾರವನ್ನು ನೋಡಿ ಬಹಳ ಸಂತೋಷಿಸುತ್ತಾಳೆ. ಅನಾಮಿಕಳಿಗೆ ಸಹಾಯ ಮಾಡ್ತಾ ಇರ್ತಾಳೆ. ನೋಡು Anamika, ಈ ದಿನ ಬಹಳ ಜನ ಬರೋ ಹಾಗಿದೆ. ನಾನು ಸಾಮಾನ್ ತಗೊಂಡ್ ಬರುವಾಗ ಅಲ್ಲಿ ಎಲ್ರು ನಮ್ಮ ಗುಡಿಸಲಿನ ಬಗ್ಗೆ ಮಾತಾಡ್ತಾ ಇದ್ರು. ಗುಡಿಸಲಿನ ಹತ್ರ ಅಡಿಗೆ ಅದ್ಭುತವಾಗಿರುತ್ತೆ ಅಂತ ಎಲ್ರು ಹೇಳ್ಕೊತಾ ಇದ್ರಮ್ಮ. ಹರಿ, ತುಂಬಾ ಸಂತೋಷ ಮಗನೇ. ಏನು ಅಂದ್ರೆ ಈ ದಿನ ತಕ್ಷಣ ಸಾಮಾನೆಲ್ಲ ಆಗೋದ್ರೆ ನೀವು ದುಡ್ಡು ತಗೊಂಡೋಗಿ ಇನ್ನೂ ನನಗೆ ಬೇಕಾದ್ದೆಲ್ಲ ತಗೊಂಡ್ಬಂದ್ಬಿಡಿ. ಈ ದಿನ ನೀವು ಆ ಕೆಲ್ಸ ಮಾಡ್ಕೊಂಡ್ರೆ ಸಾಕಾಗುತ್ತೆ, ನನಗೆ ಅತ್ತೆ ಸಹಾಯ ಮಾಡ್ತಾರೆ ಬಿಡಿ. ಅಮ್ಮ, ನೀನು ಸಹಾಯ ಮಾಡ್ತೀಯಾ? ಹೌದು ಕಣೋ, ನಾನೇನು ಪೂರ್ತಿಯಾಗಿ ಹಾಸಿಗೆ ಹಿಡ್ದಿಲ್ಲ, ನಂಗೆ ಸಹಾಯ ಮಾಡೋದಕ್ಕೆ ಬಿಡು. ಹಾಗೆ Anamika ಆ ಗುಡಿಸಲಿನಲ್ಲಿ ಅಡಿಗೆ ಮಾಡ್ತಾ ಇದ್ರೆ ಅಲ್ಲಿಗೆ ಬಹಳ ಜನ ಬಂದು ಆ ಅಡಿಗೆಯನ್ನು ಕೊಂಡ್ಕೊಂಡು ತಗೊಂಡ್ ಹೋಗ್ತಾ ಇರ್ತಾರೆ. ರಂಗಯ್ಯ ಅಂತೂ ಇನ್ನು ಪ್ರತಿದಿನವೂ ಅಲ್ಲೇ ತಿನ್ನೋದಕ್ಕೆ ಶುರು ಮಾಡ್ಕೋತಾನೆ. ಹಾಗೆ ದಿನ ದಿನಕ್ಕೂ ಅನಾಮಿಕಳ ಗುಡಿಸಲಿನ ಹತ್ರ ಬಂದು ತಿನ್ನುವವರ ಸಂಖ್ಯೆ ಇನ್ನೂ ಇನ್ನೂ ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಹಾಗೆ ಒಂದು ತಿಂಗಳ ಕಳೆದು ಹೋಗುತ್ತೆ. ತಿಂಗಳವೆಲ್ಲವೂ ಒಳ್ಳೆ ಆದಾಯವನ್ನು ಸಂಪಾದಿಸುತ್ತಾಳೆ Anamika. ಅದನ್ನು ನೋಡಿ ರಮೇಶ್ ಶಾರದರು ಬಹಳ ಸಂತೋಷಿಸುತ್ತಾರೆ. ನೋಡಿ, ಈ ದುಡ್ಡಿನಿಂದ ನಾವು ಅತ್ತೆಗೆ ವೈದ್ಯ ಮಾಡಿಸೋಣ. ಅಮ್ಮ Anamika, ನೀವು ತಕ್ಷಣ ವ್ಯಾಪಾರಕ್ಕೆ ಖರ್ಚು ಮಾಡಿ. ನನಗೆ ಖರ್ಚು ಮಾಡಿದ್ರೆ ಆ ದುಡ್ಡು ಮಿಕ್ಕೋದಿಲ್ಲ. ಅದೇ ಅಡಿಗೆ ಮಾಡೋದಕ್ಕೆ ಖರ್ಚು ಮಾಡಿದ್ರೆ ಲಾಭ ಬರುತ್ತಲ್ವಾ? ಅತ್ತೆ, ಮೊದಲು ಮನುಷ್ಯ ಮುಖ್ಯ, ನಂತರ ಮಿಕ್ಕದ್ದೆಲ್ಲ. ನೀವು ಮೊದಲು ಬನ್ನಿ ಎಂದು Anamika ರಮೇಶರು ಅವರಿಗೆ ಬಂದ ದುಡ್ಡಿನಿಂದ ಶಾರದಳಿಗೆ ಒಳ್ಳೆ ಚಿಕಿತ್ಸೆ ಕೊಡಿಸುತ್ತಾರೆ. ಶಾರದಳ ಆರೋಗ್ಯ ಕೂಡ ಚೆನ್ನಾಗಾಗುತ್ತದೆ. ಇನ್ನು ಆಗಿನಿಂದ ಆ ಹುಲ್ಲಿನ ಗುಡಿಸಿನಲ್ಲಿಯೇ ಇದ್ದು ಅಡಿಗೆ ಮಾಡಿ ಮಾರುತ್ತಾ Anamika ತನ್ನ ಕುಟುಂಬವನ್ನು ಸಂತೋಷದಿಂದ ನೋಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಶಾರದಮ್ಮಂಗೆ ತನ್ನ ಗರ್ಭವತಿಯಾದ ಸೊಸೆ ಅನಾಮಿಕಳನ್ನು ನೋಡ್ತಾ ಇದ್ರೆ ಬಹಳ ಕೋಪ ಬರ್ತಾ ಇರುತ್ತೆ. Anamika ತನ್ನ ಮಕ್ಕಳು ನಂದಿನಿ ಶಾಂತಿಯರಿಗೆ ಅನ್ನ ತಿನ್ನಿಸ್ತಾ ಇರ್ತಾಳೆ. ಅದನ್ನು ನೋಡುತ್ತಾ ಶಾರದಮ್ಮ ಕೋಪದಿಂದ ಉರಿತಾ ಇರ್ತಾಳೆ. ಏನೋ ನನ್ನ ಕೊಂಪೆ ಹೆಣ್ಣು ಮಕ್ಕಳ ಛತ್ರ ಆಗೋಗಿದೆ. ಒಬ್ಬ ಗಂಡು ಮಗ ಕೂಡ ಹುಡ್ತಾನೆ ಅಂದ್ರೆ ಈ ದರಿದ್ರದ ಜನ್ಮಂಗೆ ಅದು ಆಗುವ ಕೆಲಸವೇ ಇಲ್ಲ. ಏನೋ ನನ್ ಕರ್ಮ, ನಷ್ಟ ಜಾತಕಳದವನ್ನ ಕಟ್ಕೊಂಡು ನನ್ ಮಗ ನರಕ ಅನುಭವಿಸ್ತಾ ಇದ್ದಾನೆ. ಬೆಟ್ಟದಷ್ಟು ಆಸೆ ಇರುವ ನನಗೆ ಏನು ಗಂಡು ದಿಕ್ಕೇ ಇಲ್ದ ಹಾಗಾಗಿದೆ. ಇಷ್ಟರಲ್ಲಿ ಅನಾಮಿಕಳ ಮಗಳು ನಂದಿನಿ ತನ್ನ ಅಜ್ಜಿಯನ್ನು ನೋಡಿ ನಗ್ತಾ ಇರುತ್ತೆ. ಅಮ್ಮ, ಅಜ್ಜಿನ ನೋಡು, ಅಜ್ಜಿನ ನೋಡು, ಯಾವ್ದೋ ಕತೆ ಹೇಳ್ತಾ ಇದ್ದಾಳಲ್ಲ, ಚೆನ್ನಾಗಿರುತ್ತಲ್ವಾ? ನಿನಗೆ ಹೀಗೆ ಅರ್ಥವಾಗಿದೆ ಅಂತಂದ್ರೆ. ಅಜ್ಜಿ ಅನ್ನ ತಿಂತ್ಯಾ? ಅಮ್ಮ ಅಜ್ಜಿಗೆ ಕೂಡ ತಿನ್ಸೇ. ನೀನು ತಿನ್ನೆ ತಿನ್ನು, ನಿನ್ನಮ್ಮ ತಿನ್ನಿಸ್ತಾ ಇದ್ದಾಳಲ್ಲ, ಹೊಟ್ಟೆ ತುಂಬಾ ತಿನ್ನಿ. ಇಬ್ಬರು ಹೆಣ್ಣು ಮಕ್ಕಳು ಸಾಲ್ದ ನಿಮಗೆ ಮತ್ತೆ ಇನ್ನೊಂದ್ಸಲ ಗರ್ಭ ಧರಿಸಿದ್ದಾಳೆ.
ಹೀಗೆ ವರ್ಷೆಯಿಂದ ಹೆಣ್ಮಕ್ಳನ್ನ ಹೆತ್ತರೆ ಹೇಗೆ? ಈ ಸಲ ಕೂಡ ಹೆಣ್ಮಗು ಹುಟ್ಟಿದ್ರೆ ಇನ್ನು ನೀನು ತವ್ರ ಮನೆಗೆ ಹೊರಟು ಹೋಗ್ಬೋದು. ನನ್ ಮನೇಲಿ ಇರೋದಕ್ಕೆ ಆಗೋದಿಲ್ಲ. ಇವರನ್ನ ಮೇಯಿಸೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ಅತ್ತೆ, ಮಕ್ಕಳು ಅನ್ನ ತಿಂತಾ ಇದ್ದಾರಲ್ಲ, ಅವರು ತಿಂತಾ ಇರ್ಬೇಕಾದ್ರೆ ಬೈಲಾರ್ದೆ ಇರಲಾರಿರ? ಏನೇ ಬಾಯಿ ಜೋರಾಗ್ತಾ ಇದೆ? ನನ್ ಬಾಯಿ ನನ್ನಿಷ್ಟ, ಬೈತೀನಿ ಹೊಡಿತೀನಿ. ಅವರನ್ನ ಹಾಗೆ ಮಾಡುವ ಹಕ್ಕು ನಂಗಿದೆ. ನನ್ ಮಗನ ಮಕ್ಕಳೇ ಅವರು. ನಿನಗೇನು ಈಗ ನೋವು? ಈ ಮಧ್ಯ ಬಾಯಿ ತುಂಬಾ ಜೋರಾಗ್ತಾ ಇದೆ. ಹಾಗೆ ನೋಡ್ತಾ ಇದ್ರೆ ಕೈ ಕೂಡ ಏಳುತ್ತೇನೋ ಅನ್ಸ್ತಾ ಇದೆ. ಅದಕ್ಕೆ ಯಾರನ್ನ ಅವರ ಹದ್ದಿನಲ್ಲಿಟ್ರೆ ಒಳ್ಳೇದು. ಹೋಗಿ ನಿನ್ ಮಕ್ಕಳ ವಿಷಯ ನೋಡು, ನನ್ ಹತ್ರ ಮಾತಾಡೋದಲ್ಲ. ಶಾರದಮ್ಮ ಹಾಗೆ ಅಂದಿದ್ದರಿಂದ Anamika ಇನ್ನೇನು ಮಾತನಾಡದೆ ಮೌನವಾಗಿ ಇರುತ್ತಾ ತನ್ನ ಮಕ್ಕಳಿಗೆ ಅನ್ನ ತಿನ್ನಿಸುತ್ತಾಳೆ. ಅಮ್ಮ, ಈ ಸಲ ನಿಂಗೆ ತಮ್ಮ ಹುಟ್ಟತಾನೆ ಅಮ್ಮ, ನೀನೇನು ದುಃಖ ಪಡಬೇಡ. ತಮ್ಮ ಹುಟ್ಟಿದ ಮೇಲೆ ಅವನ ಜೊತೆ ನಾವು ಅಜ್ಜಿನ ಕಲ್ಲಿಂದ ಹೊಡ್ಸೋಣ. ಆಗ ಏಟ್ ತಿಂದು ಅಜ್ಜಿ ಅಳ್ತಾಳೆ, ಅದನ್ನು ನೋಡಿ ನಾವು ಕೂಡ ನಗಬಹುದು. ಭಲೆ ಭಲೆ ಅಲ್ವಾ ಅಮ್ಮ? ಅಮ್ಮ, ಇದು ರಾತ್ರಿ ನನ್ನ ಬೆಡ್ಶೀಟ್ ಎಲ್ಲ ಒದ್ದೆ ಮಾಡಿದ್ಲು, ದಿನಾನು ಇದೆ ಇವಳು. ನಾನು ಶಾಂತಿ ಪಕ್ಕ ನಿಜಕ್ಕೂ ಮಲ್ಗೋದಿಲ್ಲ. ಹುಷ್, ಹಾಗನ್ಬೇಡ, ನೀನು ಎಲ್ಲರಿಗಿಂತ ದೊಡ್ಡವಳಲ್ವಾ, ನೀನು ಹಾಗೆ ಅನ್ಬಾರ್ದು. ನಿನಗಿಂತ ಚಿಕ್ಕವರನ್ನು ನೀನೇ ನೋಡ್ಕೋಬೇಕು. ಪಾಪ ಶಾಂತಿಗೇನು ಗೊತ್ತಿಲ್ವಲ್ಲ, ಎಲ್ಲ ನೀನೇ ಕಲಿಸ್ಬೇಕು. ಹಾಗೆ ಅಮ್ಮ. ತಂಗಿ ಹೀಗೆ ಬಾ, ನಾವು ಹೊರಗೆ ಹೋಗಿ ಆಡ್ಕೊಳ್ಳೋಣ. ಹಾಗೆ ಅಕ್ಕ. ಹಾಗೆ ನಂದಿನಿ ಶಾಂತಿಯರು ಆಡ್ಕೊಳ್ಳೋದಕ್ಕೆ ಹೊರಗೆ ಹೋಗುತ್ತಾರೆ. ಅನಾಮಿಕಳನ್ನು ನೋಡುತ್ತಾ ಬಾಯಲ್ಲಿ ಗೊಣಗುತ್ತಾ ಇರುತ್ತಾಳೆ ಶಾರದಾ. ಸ್ವಲ್ಪ ಹೊತ್ತಿನ ನಂತರ ಮನೆಗೆ ಅನಾಮಿಕಳ ಗಂಡ ರಮೇಶ್ ಬರುತ್ತಾನೆ. ಬರಬರುತ್ತಾನೆ, ಬಹಳ ದಿಗಿಲಿನಿಂದ ಬರುತ್ತಾನೆ. ಏನ್ರಿ ಹಾಗಿದ್ದೀರಾ, ಏನಾಯ್ತು? ಇನ್ನೇನಾಗ್ಬೇಕು, ನಿನ್ನನ್ ಕಟ್ಕೊಂಡ ಪಾಪಕ್ಕೆ ಯಾರೋ ಹಾಗೆ ಇರ್ಲೇಬೇಕು. ಪಾಪ ನನ್ ಮಗ ನಿನಗಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿದಾನೆ. ಗಂಡು ಮಗ ಹುಟ್ಟಬೇಕು ಅಂತ ಕಟ್ಟಿದ ತಾಯತೆಗಳೇ ಇಲ್ಲ, ಚಿಕಿತ್ಸೆ ಕೊಡಿಸ್ದ. ಆದ್ರೆ ಅವನಿಗೆ ತಲೆಗೆ ಕೊಳ್ಳಿ ಇಡೋದಕ್ಕೆ ಕೂಡ ಒಂದು ಗಂಡು ಮಗು ಇಲ್ಲ. ಆ ದೇವ್ರು ಕೂಡ ಅವನಿಗೆ ಅನ್ಯಾಯನೇ ಮಾಡ್ದ. ಅವನ ಕಷ್ಟಗಳು ಹೇಳ್ತಾ ಇದ್ರೆ ಕಣ್ಣೀರು ಬಾರದೆ ಇರುತ್ತಾ? ಅಮ್ಮ, ಯಾಕಮ್ಮ ಹಾಗಂತೀಯ? ಈಗ ಏನಾಯ್ತು ಅಂತ? ಮತ್ ಯಾಕೆ ಹಾಗಿದೆಯೋ ಹೇಳು. ನಿನ್ ಹೆಂಡತಿ ಕೇಳ್ತಾ ಇದ್ದಾಳಲ್ಲ, ಹೇಳಪ್ಪ ಹೇಳು. ಅದು ಅದು ಅಷ್ಟೇ. ಈ ಸಲ ಕೂಡ ನಾವು ನಷ್ಟದಲ್ಲೇ ಮುಳುಗಿ ಹೋದ್ವಾ? ದೇವ್ರೇ, ಯಾಕಪ್ಪ ನಮ್ಗಿಷ್ಟು ಕಷ್ಟ? ಸ್ವಲ್ಪ ನನ್ನ ಮಗನ ಮೇಲೆ ಕನಿಕರ ತೋರ್ಸಪ್ಪ. ಈ ಮನೆಗೆ ಯಾವತ್ತಾದ್ರೂ ಶನಿ ಬಂತೋ ಆಗಿನಿಂದ ಈ ಕಷ್ಟಗಳು ನಮಗೆ ತಪ್ತಾ ಇಲ್ಲ. ಈ ಸಲ ಕೂಡ ಬೆಳೆಗೆ ಸರಿಯಾದ ದರ ಬರ್ಲಿಲ್ಲಮ್ಮ. ಇನ್ನು ಸಾಕಮ್ಮ ಸಾಕು, ನಿನ್ನ ಮಾತಿನಿಂದ ನನಗೆ ನೋವು ಕೊಡ್ಬೇಡ ಎನ್ನುತ್ತಾ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ತನ್ನ ರೂಮಿನಲ್ಲಿ ಹೋಗಿ ಅಳ್ತಾ ಇರ್ತಾನೆ. ಇಷ್ಟರಲ್ಲಿ ಅಲ್ಲಿಗೆ ನಂದಿನಿ ಶಾಂತಿಯರು ಬರುತ್ತಾರೆ. ಅಳ್ತಾ ಇರುವ ತನ್ನ ಅಪ್ಪ ರಮೇಶನನ್ನು ನೋಡಿ ನಂದಿನಿ, ಅಪ್ಪ ಅಪ್ಪ, ಹಾಗೆ ಯಾಕಪ್ಪ ಅಳ್ತಾ ಇದೀಯ ನೀನು? ಕಣ್ಣಲ್ಲಿ ಕಸ ಬಿತ್ತಾ? ಹಾಗೆ ಅಳ್ಬೇಡ ಅಪ್ಪ, ನಂಗೂ ಅಳು ಬರುತ್ತೆ.
ಅಪ್ಪ ಅಪ್ಪ, ಇದನ್ನ ಏನ್ ನಡೀತು ಗೊತ್ತಾ? ಅಮ್ಮನ ಅಜ್ಜಿ ಬೈದ್ಲು, ತುಂಬಾ ಬೈದ್ಲು. ಅಮ್ಮಂಗೆ ಸರಿಯಾಗಿ ಖಚಿತವಾಗಿ ತಮ್ಮನೇ ಹುಡ್ತಾನೆ ಅಪ್ಪ. ಅರೆ ಬಂಗಾರು ಮುದ್ದುಗಳು, ನೀವು ಅನ್ನ ತಿಂದ್ರ? ನಾವು ತಿಂದ್ವಿ, ಅಮ್ಮನೇ ಇನ್ನೂ ತಿಂದಿಲ್ಲ. ಅಯ್ಯೋ, ಅಮ್ಮ ತಿಂದಿಲ್ವಾ? ಅಂದ್ರೆ ಅಮ್ಮ ನೀನು ಜೊತೆಯಾಗಿದ್ದೀನಿ ಎಂದು ರಮೇಶ್ ತಟ್ಟೆಯಲ್ಲಿ ಅನ್ನ ಕಲಸಿ ತನ್ನ ಹೆಂಡತಿಯ ಅನಾಮಿಕಗೆ ತಿನ್ನಿಸುತ್ತಾನೆ. ತಾನು ತಿನ್ನುತ್ತಾನೆ. ಮಧ್ಯದಲ್ಲಿ ಮಕ್ಕಳು ಕೂಡ ಅಮ್ಮ ಅಪ್ಪನ ಹತ್ತಿರಕ್ಕೆ ಸೇರಿ ಅವರು ಕೂಡ ಸ್ವಲ್ಪ ತಿನ್ನುತ್ತಾರೆ. ಆ ನಾಲ್ವರನ್ನು ನೋಡಿ ಶಾರದಮ್ಮ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾಳೆ. ಏನೋ ನನ್ ಮಗ ಹೇಗಿದ್ದವನು ಹೇಗಾಗಿ ಹೋದ, ರಾಜಯೋಗ ಅನುಭವಿಸಬೇಕಾದ ನನ್ನ ಮಗ ಹೀಗಾಗಿ ಹೋದ. ನನಗೆ ತುಂಬಾ ದುಃಖ ಅನಿಸ್ತಾ ಇದೆ. ಆ ದಿಕ್ಕು ಮಾರಿದ್ದು ಮನೆಗೆ ಬಂದಾಗಿನಿಂದ ನಮಗೆಲ್ಲ ಹೀಗೆ ನಡೀತಾ ಇದೆ. ಅದೊಂದು ಶನಿಗ್ರಹದ ಹಾಗಿದೆ. ಪಾಪ ನನ್ ಮಗನ ಜೀವನವನ್ನ ಕಷ್ಟದ ಪಾಲು ಮಾಡಿದ್ದಾಳೆ. ಅವಳು ಸತ್ತು ಹೋಗ್ಬಾರ್ದ, ಅವಳು ಬಾಯಿ ಬಿಡಬಾರ್ದ. ಹಾಗೆ ಶಾರದಮ್ಮ ತನ್ನಲ್ಲಿ ತಾನು ಬೈಕೋತಾ ಇರ್ತಾಳೆ. ಇನ್ನು ಮತ್ತೊಂದು ಕಡೆ ಅನ್ನ ತಿನ್ನುತ್ತಾ ಇರುವ ಅನಾಮಿಕಂಗೆ ನೋವು ಶುರುವಾಗುತ್ತದೆ. ಏನು ಅಂದ್ರೆ ನನ್ನಿಂದ ಆಗ್ತಾ ಇಲ್ಲ, ನೋವು ಶುರುವಾದ ಹಾಗಿದೆ, ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನಿ. Anamika, ನಿಂಗೇನಾಗಲ್ಲ, ಸ್ವಲ್ಪ ಸಹಿಸ್ಕೋ Anamika, ನಾನು ನಿನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಲ್ಲ, ಬೇಗ ಏನೋ ಒಂದು ಮಾಡಿ, ನನ್ನಿಂದ ಆಗ್ತಾ ಇಲ್ಲ. ಅಮ್ಮ ಅಮ್ಮ ಬೇಗ ಬಾ ಅಮ್ಮ, ನೀನು ಅನಾಮಿಕಳನ್ನ ನೋಡ್ತಾ ಇರು, ನಾನು ಹೋಗಿ ಯಾರನ್ನಾದ್ರೂ ಕರ್ಕೊಂಬರ್ತೀನಿ. ಮೊನ್ನೆ ನಿಂಗೆ ದುಡ್ಡು ಕೊಟ್ಟೆ ಅಲ್ಲ, ಹೋಗಿ ಅದನ್ನ ತಗೊಂಬ ಅಮ್ಮ. ಏನ ನೀನು, ಆ ದುಡ್ಡು ಯಾವಾಗ್ಲೂ ಖರ್ಚಾಗಿ ಹೋಯ್ತಲ್ಲ, ಮತ್ತೆ ಕೇಳ್ತಾ ಇದೀಯ ಯಾಕೆ? ಏನಮ್ಮ ನೀನ್ ಹೇಳ್ತಾ ಇರೋದು? ನಂಗೆ ತಿಳಿಯದೆ ಹಾಗೆ ಯಾಕೆ ಖರ್ಚು ಮಾಡಿದೆ? ಅದು ಅನಾಮಿಕಕ್ಕಾಗಿ ಎತ್ತಿಟ್ಟಿದ್ದು. ಏನು ಅಂದ್ರೆ ಅದೆಲ್ಲ ಆಮೇಲೆ ಮಾತಾಡ್ಬಹುದು, ಮೊದ್ಲು ಹೊರಡಿ, ಏನೋ ಒಂದು ಮಾಡಿ, ನನಗೆ ನೋವು ಹೆಚ್ಚಾಗ್ತಾ ಇದೆ, ಕಷ್ಟವನ್ನಿಸ್ತಾ ಇದೆ. ಅಪ್ಪ ಅಪ್ಪ, ಅಮ್ಮ ಯಾಕೆ ಅಳ್ತಾ ಇದ್ದಾಳೆ? ಅಮ್ಮ ಹಾಗೆ ಅಳ್ತಾ ಇದ್ರೆ ನಂಗೂ ಅಳು ಬರುತ್ತೆ, ನಂಗ್ ಕೂಡ ಅಳು ಬರುತ್ತೆ ಅಪ್ಪ, ಅಮ್ಮನ್ ಹೊಡಿಬೇಡಿ, ಅಮ್ಮ ಪಾಪ. ಅಯ್ಯೋ ಅದೇನು ಇಲ್ಲಮ್ಮ, ಅಮ್ಮನ ನಾನೇನು ಹೊಡಿತೀನಿ ಹೇಳಿ? ನಿಮ್ಮಮ್ಮ ಬಂಗಾರ, ಅಮ್ಮನ ಹೊಟ್ಟೆಯಲ್ಲಿ ಪುಟ್ಟ ಮಗು ಇದ್ದಾನಲ್ಲ, ಅವನು ಹೊರಗೆ ಬರಬೇಕು ಅಂತ ನೋಡ್ತಾ ಇದ್ದಾನೆ, ಅದಕ್ಕೆ ಅಮ್ಮ ಅಮ್ಮ ಅಳ್ತಾ ಇದ್ದಾಳೆ. ನಾನು ಈಗ್ಲೇ ಅಮ್ಮನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಮ್ಮ, ನೀವು ಅಳಬೇಡಿ, ಮನೆಯಲ್ಲೇ ಇರಿ, ಅಜ್ಜಿ ಇದ್ದಾಳಲ್ಲ, ನಿಮ್ಗೇನು ಭಯವಿಲ್ಲ, ಜಾಗ್ರತೆ, ಬೇಗ ಬಂದ್ಬಿಡಿ ಅಪ್ಪ, ಅಮ್ಮನ್ನ ಜಾಗ್ರತೆಯಿಂದ ಕರ್ಕೊಂಡು ಹೋಗಿ. ಹಾಗೆ ಮಕ್ಕಳನ್ನು ಸಮಾಧಾನಿಸಿ ರಮೇಶ್ ತಕ್ಷಣ ಅಲ್ಲಿಂದ ಹೊರಡುತ್ತಾನೆ. ಅನಾಮಿಕಳನ್ನು ಕರೆದುಕೊಂಡು ಆಸ್ಪತ್ರೆಗೆ ಸೇರ್ಕೋತಾನೆ. ಇನ್ನು ಆ ದಿನ ಸಾಯಂಕಾಲ Anamika ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ಕೊಡುತ್ತಾಳೆ. ಆ ಮಗುವನ್ನು ನೋಡಿ Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಯಾಕೆ Anamika, ಬಂಗಾರದಂತ ಮಗು ಹುಟ್ಟಿದೆ, ಹಾಗೆ ಹತ್ರ ಹೇಗೆ ಹೇಳು? ಈಗ್ಲೇ ಇಬ್ರು ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತ ಅತ್ತೆ ನನ್ನನ್ನ ದಿನನೂ ವೇದಿಸ್ತಾಳೆ, ನಾನಾ ಮಾತುಗಳಂತ ಇದೆ. ನಿಮ್ಮಮ್ಮ ಮಾತಾಡುವ ಮಾತನ್ನ ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನಿ. ಈಗ ಕೂಡ ಹೆಣ್ಮಗು ಹುಟ್ಟಿದೆ ಅಂತ ತಿಳಿದ್ರೆ ಇನ್ನು ನಿಮ್ಮಮ್ಮ ನನ್ನನ್ನ ಮನುಷ್ಯಳು ಅಂತ ಕೂಡ ನೋಡೋದಿಲ್ಲ ನೋಡೋದಿಲ್ಲ. ನೀನೇನು ಗಾಬರಿ ಆಗ್ಬೇಡ, ಅಮ್ಮನ್ ಜೊತೆ ನಾನ್ ಮಾತಾಡ್ತೀನಿ. ಹಾಗೆ Anamika ರಮೇಶರು ಅಂದುಕೊಳ್ಳುತ್ತಾ ಇರುವಾಗಲೇ ಅಲ್ಲಿಗೆ ಶಾರದ ಬರುತ್ತಾಳೆ. ಬರುತ್ತಲೇ ಹುಟ್ಟಿದ ಮಗುವನ್ನು ನೋಡಿ ಮುಖ ಸಿಂಡರ್ಸ್ಕೋತಾಳೆ. ಚಿಚಿ, ಮತ್ತೆ ಹೆಣ್ಮಗುವೇನ?
ಇದೇನು ಬದುಕೋ ಏನೋ, ಹೀಗೆ ವರ್ಷೆಯಾಗಿ ಹೆಣ್ಮಕ್ಳು ಹುಟ್ಟುತ್ತಾ ಜೀವನ ನಾಶವಾಗಿ ಹೋಯ್ತು. ನಿನ್ನ ಕರ್ಮ, ನೀವು ಸಾಯ್ರಿ ಎನ್ನುತ್ತಾ ಶಾರದಮ್ಮ ಆಗಲೇ ಹುಟ್ಟಿದ ಮಗುವನ್ನು ಕೂಡ ಎತ್ತುಕೊಂಡು ಮುದ್ದಾಡಲಿಲ್ಲ. ಕೋಪದಿಂದ ನೋಡುತ್ತಾಳೆಂದ ಹೊರಟು ಹೋಗುತ್ತಾಳೆ. ಇನ್ನು ಮೂವರು ಹೆಣ್ಣು ಮಕ್ಕಳಿರುವ Anamika ದಿನವೂ ತನ್ನ ಅತ್ತೆಯ ಮಾತನ್ನು ಸಹಿಸಲಾರದೆ ಹೋಗ್ತಾ ಇರ್ತಾಳೆ. ಒಂದು ದಿನ ರಮೇಶ್, Anamika, ನನಗೆ ಒಂದು ಕೆಲಸ ಬಂದಿದೆ. ಪರ ಊರಿಗೆ ಹೋಗಿ 10 ದಿನ ಇರಬೇಕಾದ ಕೆಲಸ. ಅಲ್ಲಿ ಯಾವುದೋ ಹೊಲದ ಕೆಲಸ ಇದೆಯಂತೆ. ಅವರಿಗೆ ಕೆಲಸ ಮಾಡಿಕೊಟ್ರೆ ದುಡ್ಡು ತುಂಬಾ ಚೆನ್ನಾಗಿ ಕೊಡ್ತೀನಿ ಎಂದಿದ್ದಾರೆ. ಆ ದುಡ್ಡು ಕೈಗೆ ಬಂತು ಅಂದ್ರೆ ನಮ್ಮ ಕಷ್ಟಗಳು ಸ್ವಲ್ಪವರೆಗೂ ತೀರಿ ಹೋಗುತ್ತೆ. ಹೋಗಿ ಬರ್ಲಾ Anamika? ಹೋಗ್ ಬನ್ನಿ. ಈಗ ನೀವು ಸಂಪಾದಿಸಿದ್ರೆ ನಮ್ಮ ಮನೆ ಕಳೆಯೋದು. ನೀವು ಮಕ್ಕಳ ಬಗ್ಗೆ ನನ್ ಬಗ್ಗೆ ಏನೂ ಆಲೋಚಿಸ್ಬೇಡಿ. ನಾನು ಅವರಿಗೆ ಯಾವ ಕಷ್ಟವೂ ಬಾರದ ಹಾಗೆ ನೋಡ್ಕೋತೀನಿ. ನೀವು ಹೋಗ್ ಬನ್ನಿ. ಹಾಗೆ ರಮೇಶ್ ತನ್ನ ಹೆಂಡತಿ ಅನಾಮಿಕಳ ಹತ್ರ ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಇನ್ನು ಆಗಲೇ ಜೋರಾಗಿ ಮಳೆ ಬೀಳ್ತಾ ಇರುತ್ತೆ. ಭೀಕರವಾದ ಗಾಳಿ, ಮಿಂಚು, ಗುಡುಗುಗಳು ಹೆಚ್ಚಾಗುತ್ತದೆ. ಅದನ್ನು ನೋಡಿ ಮಕ್ಕಳು ಭಯಪಡ್ತಾ ಇರ್ತಾರೆ. ಅಮ್ಮ, ನಂಗ್ ತುಂಬಾ ಭಯವಾಗ್ತಾ ಇದೆ. ನಂಗ್ ಕೂಡ ಅಮ್ಮ ಭಯವಾಗ್ತಾ ಇದೆ. ನೀವೇ ಹೀಗೆ ಭಯಪಟ್ರೆ ಹೇಗಮ್ಮ? ನಾನಿದ್ದೀನಲ್ಲ, ಜಾಗೃತಿಯಾಗಿ ಮಲ್ಕೊಳ್ಳಿ, ನಮ್ಗೆ ಯಾವ ಭಯನೂ ಇಲ್ಲ. ಅಪ್ಪ ಎಲ್ಲಿಗೆ ಹೋಗಿದ್ದಾರೆ? ತಕ್ಷಣ ಅಪ್ಪನ ಬಾ ಅಂತ ಹೇಳಮ್ಮ, ಹೇಳು. ಬಂದ್ಬಿಡ್ತಾರಮ್ಮ, ಬಂದ್ಬಿಡ್ತಾರೆ. ಅಪ್ಪ ಈ ಹೊತ್ತಿಗೆ ಆಗ್ಲೇ ಬರ್ತಾನೆ ಇರ್ತಾರೆ. ಹಾಗೆ Anamika ತನ್ನ ಮಕ್ಕಳನ್ನು ಸಮಾಧಾನಿಸುತ್ತಾ ಇರ್ತಾಳೆ. ಇಷ್ಟರಲ್ಲಿ ಆನೆಕಲ್ಲು ಮಳೆ ಬೀಳೋದಕ್ಕೆ ಶುರುವಾಗುತ್ತದೆ. ಆ ಜಾಗದಲ್ಲಿ ಬಹಳ ಜನ ಮನೆಯಿಂದ ಹೊರಗೆ ಬಾರದೇ ಇರ್ತಾರೆ. ಹೊರಗೆ ಹೋದ್ರೆ ಕಲ್ಲು ಬಿದ್ದು ಬಹಳ ಜನ ಸತ್ತು ಹೋಗ್ತಾ ಇರ್ತಾರೆ. ಆ ಸಮಯದಲ್ಲಿಯೇ ಶಾರದಮ್ಮಂಗೆ ಒಂದು ಆಲೋಚನೆ ಬರುತ್ತೆ. ತಕ್ಷಣ ತನ್ನ ಸೊಸೆ Anamika ಮಕ್ಕಳನ್ನು ಮನೆಯ ಹೊರಗೆ ತಳ್ಳಿ ಬಾಗಿಲು ಹಾಕುತ್ತಾಳೆ. ಅಯ್ಯೋ ಅತ್ತೆ, ದಯವಿಟ್ಟು ನಮ್ಮನ್ನ ಮನೆಯೊಳಗೆ ಬಿಡಿ, ಕಲ್ಲಿನ ಮಳೆ ಬೀಳ್ತಾ ಇದೆ, ಇಲ್ಲೇ ಇದ್ರೆ ನಾವು ಕಲ್ಲು ಬಿದ್ದು ಸಾಯೋದು ಕಾಯಂ. ದಯವಿಟ್ಟು ಮನೇಲಿ ಇರೋದಕ್ ಬಿಡಿ. ಅಲ್ಲೇ ಇರೇ, ಆ ಕಲ್ಲಿನ ಮಳೆಲಿ ಸಾಯ್ರಿ, ಎಲ್ರು ಕಟ್ಟೆ ಕಟ್ಕೊಂಡ್ ಸಾಯ್ರಿ. ಆಗ ನನ್ ಮಗಂಗೆ ಮತ್ತೊಂದು ಸಂಬಂಧ ನೋಡಿ ಮದ್ವೆ ಮಾಡ್ತೀನಿ. ನಂತರ ಅವನು ತನ್ನ ಹೊಸ ಹೆಂಡತಿ ಜೊತೆ ಗಂಡು ಮಗ ಹೆರ್ತಾನೆ. ಆಗ ನಾನ್ ಅಂದ್ಕೊಂಡಿದ್ದು ನೆರವೇರುತ್ತೆ, ನನ್ನ ಆಸೆ ತೀರುತ್ತೆ. ನೀವು ಕೂಡ ಹೆಣ್ಣೆ ಅಲ್ವಾ ಅತ್ತೆ, ಸ್ವಲ್ಪ ಆದ್ರೂ ಕರುಣೆ ತೋರಿಸಿ. ತೋರ್ಸಲ್ವೇ ತೋರ್ಸಲ್ಲ, ಈ ದಿನ ನೀವು ಸಾಯೋದು ಕಾಯಂ. ಹಾಗೆ ಶಾರದಮ್ಮ ಅನ್ನುತ್ತಾ ಇರುವಾಗಲೇ ಇಷ್ಟರಲ್ಲೇ ಮನೆಯ ಮೇಲೆ ಒಂದು ದೊಡ್ಡ ಕಲ್ಲು ಬೀಳುತ್ತದೆ. ಆ ಕಲ್ಲಿನ ಕೆಳಗೆ ಸಿಕ್ಕೊಂಡು ಹೋಗಿ ಪ್ರಾಣದಿಂದ ಒದ್ದಾಡ್ತಾ ಇರ್ತಾಳೆ ಶಾರದಾ. ಅದನ್ನು ಗಮನಿಸಿದ Anamika ತಕ್ಷಣ ಡೋರನ್ನು ಒಡೆದು ಅಲ್ಲಿಗೆ ಹೋಗಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಶಾರದಮ್ಮಳನ್ನು ಕಾಪಾಡುತ್ತಾಳೆ. ಪ್ರಾಣವನ್ನು ಕಾಪಾಡಿದ ಅನಾಮಿಕಳನ್ನು ನೋಡಿ ಶಾರದಂಗೆ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತೆ. ತಾನು ತಪ್ಪು ಮಾಡಿದ್ದೀನಿ ಎಂದು ಗ್ರಹಿಸುತ್ತಾಳೆ. ಅಮ್ಮ Anamika, ತಪ್ಪು ಮಾಡಿದೆ ಅಮ್ಮ. ನಿನ್ನಂತಹ ಒಳ್ಳೆ ಮನಸ್ಸಿರುವ ಸೊಸೆನ ಸಾಯಿಸ್ಬೇಕು ಅಂತ ನೋಡ್ದೆ, ನನ್ನನ್ನು ಕ್ಷಮಿಸಿ ಅಮ್ಮ.
ಅತ್ತೆ, ಹೆಣ್ಣಿಗೆ ಹೆಣ್ಣೆ ಶತ್ರು ಆಗಿ ಹೋಗಿದ್ದಾಳೆ. ಎಲ್ರೂ ಹೀಗೆ ಇರ್ತಾರೆ ಅಂತ ಅಂದ್ಕೋಬೇಡಿ. ಈ ಸೃಷ್ಟಿಗೆ ಮೂಲ ಹೆಣ್ಣೆ. ಗಂಡಸು ತಲೆ ಎತ್ತಿ ನಡಿಬೇಕು ಅಂತ ಹೇಳಿದ್ರೆ ಅವನ ಹಿಂದೆ ಕೂಡ ಒಂದು ಹೆಣ್ಣಿರುತ್ತದೆ. ಈ ಭೂದೇವಿ ಕೂಡ ಹೆಣ್ಣೆ. ನೀವು ನಾನು ಹೆಣ್ಣು ಮಕ್ಕಳೇ. ಹೆಂಗಸರು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅತ್ತೆ. ಅವರು ಅಂದ್ಕೊಂಡ್ರೆ ಏನಾದ್ರೂ ಸಾಧಿಸಬಲ್ಲರು. ಹೆತ್ರೆ ಹೆಣ್ಮಗುನ ಹೆರ್ಬೇಕು, ಬೆಳೆಸಿದ್ರೆ ಗಂಡಿನ ಮನಸ್ಸಿನಲ್ಲೇ ಬೆಳೆಸ್ಬೇಕು ಅತ್ತೆ. ಹೀಗೆ ಅವರನ್ನು ಸಾಯಿಸಿ ಕೈಗಳನ್ನ ಬಿಡಿಸ್ಬೇಕು ಅನ್ನೋದು ಪಾಪ, ಬಹಳ ದೊಡ್ಡ ಪಾಪ ಅತ್ತೆ. ಇನ್ನಾದ್ರೂ ನೀವು ಆ ವಿಷಯವನ್ನು ಗ್ರಹಿಸಿದ್ರೆ ಚೆನ್ನಾಗಿರುತ್ತೆ. ಅಂದಹಾಗೆ ಈಗ ಕೂಡ ನಿಮ್ಮನ್ನು ಕಾಪಾಡಿದ್ದು ಒಂದು ಹೆಣ್ಣು ಅಂತ ನೆನಪಿಟ್ಕೊಂಡ್ರೆ ಸಾಕು. ಅಯ್ಯೋ ತಾಯಿ, ಕ್ಷಮಿಸಮ್ಮ, ತಪ್ಪು ಮಾಡ್ದೆ. ನನ್ನ ಮೊಮ್ಮಕ್ಕಳನ್ನ ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋತೀನಿ. ಇನ್ಮೇಲಿಂದ ಬೈಯಲ್ಲಮ್ಮ. ಹಾಗೆ ಶಾರದಮ್ಮ ತನ್ನ ತಪ್ಪನ್ನು ತಿಳಿದುಕೊಳ್ಳುತ್ತಾಳೆ. ಆಗಿನಿಂದ ತನ್ನ ಮಕ್ಕಳನ್ನು, ಮೂವರು ಮೊಮ್ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಶುರು ಮಾಡುತ್ತಾಳೆ. Anamika ಯಾವ ಸಮಸ್ಯೆ ಇಲ್ಲದೆ ತನ್ನ ಗಂಡ ಮಕ್ಕಳ ಜೊತೆ ಸೇರಿ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕಥೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ನೋಡೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.